ಹೇ ಎವ್ರಿವನ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾ ಅನ್ಕೊಂಡೇನ್ರಿ. ನೀವು ನೋಡಾತೀರಿ Sanvi fashion tech. ನೋಡ್ರಿ, ನಾ ಇವಾಗ ನಿಮ್ಗೆ ರ್ಯಾಲ್ಸನ್ ಮಷಿನ್ ಒಳಗೆ ವರ್ಕ್ ಮಾಡ್ಬೇಕಂದ್ರೆ ಯಾವೆಲ್ಲ ಮೆಟೀರಿಯಲ್ ತೊಗೋಬೇಕಂತ ಹೇಳಕ್ಕೆ ಕುಂತೇನಿ ರೀ. ಈ ಹಿಂದೆ ನಾ ರ್ಯಾಲ್ಸನ್ ಮಷಿನ್ದು ಪಾರ್ಟ್ಸು, ರ್ಯಾಲ್ಸನ್ ಮಷಿನ್ ಎಲ್ಲಿ ತೊಗೊಂಬಂದೆ, ಎಷ್ಟು ರೇಟ್ ಕೊಟ್ಟು ತೊಗೊಂಬಂದೆ ಅಂತ ವಿಡಿಯೋ ಹಾಕೇನ್ರಿ. ಯಾರೆಲ್ಲ ನೋಡಿಲ್ಲ ಆ ವಿಡಿಯೋನೂ ನೋಡಿರಿ. ನೋಡ್ರಿ, ಇವಾಗ ರ್ಯಾಲ್ಸನ್ ಮಷಿನ್ ನಾವು ವರ್ಕ್ ಮಾಡ್ಬೇಕಂದ್ರೆ ಇವೆಲ್ಲ ಮೆಟೀರಿಯಲ್ಸ್ ಬೇಕಾಕ್ಕವ್ರಿ. ಫಸ್ಟು ಇವಾಗ ನೋಡ್ರಿ, ನಾವು ರ್ಯಾಲ್ಸನ್ ಮಷಿನ್ ವರ್ಕ್ ಮಾಡ್ಬೇಕಂದ್ರೆ ಈ ಥರ ನೀಡಲ್ ಬೇಕಾಕೈತ್ರಿ. ಅದು ಯಾವ ನಂಬರ್ದು ಇರ್ಬೇಕಂದ್ರೆ ರೀ, ಒಂದು 14 ನಂಬರ್ ನೀಡಲ್ ತೊಗೋಬೇಕು ನೋಡ್ರಿ. ಅದು 10 ನಂಬರ್ ನೀಡಲ್ದು ಹಾಕ್ತಾರೆ ರೀ, ಹಾಗೆ 14 ನಂಬರ್ ನೀಡಲ್ನು ತೊಗೋಬೇಕು ರೀ. 16, 18 ನಂಬರ್ದು ಹಾಕ್ಬಾರ್ದು ರೀ ಮಷಿನ್ ವರ್ಕ್ ಮಾಡ್ಲಿಕ್ಕೆ ರೀ, ಚಂದ ಬರಂಗಿಲ್ಲ ರೀ. 14 ನಂಬರ್ ನೀಡಲ್ಲ ತೊಗೋಬೇಕು ರೀ. ಹಂಗೆ ನೋಡ್ರಿಪ್ಪ, ಹಾಗೆ ರ್ಯಾಲ್ಸನ್ ಮಷಿನ್ ಒಳಗೆ ಯಾವೆಲ್ಲ ಮೆಟೀರಿಯಲ್ಸು ಯೂಸ್ ಮಾಡ್ತೀವಂತ ಹೇಳ್ತಾ ಹೋಗಾತೀನಿ ರೀ. ಈಗ ನೋಡಿರಿ, ಬಾಬಿನ್ ಕೇಸಿಗೆ ನಾವು ಇದಕ್ಕೆ ಅಂತ ಸಪ್ರೇಟ್ ಥ್ರೆಡ್ ಇರ್ತೈತೆ ರೀ. ಇದು ಬಂದ್ಬಿಟ್ರಿ ವೈಟ್ ಕಲರ್ದು ಇರ್ತೈತೆ ನೋಡ್ರಿ. ಇದನ್ನು ಕೆಜಿ ಗಂಟ್ಲೆ, ಅರ್ಧ ಕೆಜಿ ಗಂಟ್ಲೆನೂ ಕೊಡ್ತಾರೆ ರೀ. ಇದು ಖಾಲಿ ಆಗಕ್ಕೆ ಬಂದೈತೆ ರೀ, ನಂದು ದೊಡ್ಡದಿತ್ತು ರೀ. ಇದನ್ನ ಬಾಬಿನ್ ಕೇಸ್ಗೆ ಯೂಸ್ ಮಾಡ್ತೀವಿ ರೀ. ಹಂಗೆ ಇದಕ್ಕೆ ಒಂದು ಕತ್ರಿ ಮತ್ತು ಸಿಸರ್ ಬೇಕಾಕೈತೆ ರೀ. ಹಂಗೆ ರೀ, ಈಗ ನಾವು ಮಷಿನ್ ಒಳಗೆ ವರ್ಕ್ ಮಾಡ್ಬೇಕಂದ್ರೆ ಮೇನ್ ಫ್ರೇಮ್ ಬೇಕಾಕೈತೆ ನೋಡಿರಿ. ಫ್ರೇಮ್ ಬಂದುಬಿಟ್ರಿ ಒಂದು 10 ನಂಬರು, 14 ನಂಬರು, 14 ನಂಬರ್ದು ಇರ್ತೈತೆ ರೀ. ಮೊದ್ಲು ಮೊದ್ಲು ಕಲಿಯೋವಾಗ ಸಣ್ಣ ಸಣ್ಣ ಫ್ರೇಮ್ನ ಯೂಸ್ ಮಾಡ್ಬೇಕು ರೀ. ಈ ಥರ ದೊಡ್ಡ ಫ್ರೇಮ್ನ ನಾವು ಬ್ಲೌಸ್ ವರ್ಕ್ ಬ್ಯಾಕ್ ನೆಕ್ಕಿಗೆ ಯೂಸ್ ಮಾಡ್ತೀವಿ ರೀ. ಬಿಗಿನರ್ಸ್ ಅಷ್ಟು ದೊಡ್ಡ ಫ್ರೇಮ್ದಾಗ ಮೊದ್ಲು ವರ್ಕ್ ಮಾಡಕ್ಕೆ ಬರಂಗಿಲ್ಲ ರೀ. ಹಂಗೆ ನಾವು ಬ್ಲೌಸ್ ವರ್ಕ್ ಮಾಡಬೇಕಾದ್ರೆ ಈ ಥರ ಸಿಲ್ಕ್ ಥ್ರೆಡ್ನ ಯೂಸ್ ಮಾಡ್ತೀವಿ ರೀ. ಬಿಗಿನರ್ಸ್ ಮೊದ್ಲು ಸಿಲ್ಕ್ ಥ್ರೆಡ್ ಯೂಸ್ ಮಾಡಬಾರ್ದು ರೀ. ಹೆಂಗೆ ಬಿಗಿನರ್ಸ್ ವರ್ಕ್ ಮಾಡ್ಬೇಕಂತ ನೆಕ್ಸ್ಟ್ ವಿಡಿಯೋದಾಗ ನಾನು ಯಾರೂ ಹಾಕಿಲ್ಲ ರೀ, ಆ ಟೈಪ್ ವಿಡಿಯೋನ ಹಾಕ್ತೇನೆ ರೀ. ಅದನ್ನು ನೋಡಿಬಿಟ್ರಂದ್ರೆ ನೀವು ಕಲ್ತ ಬಿಡ್ತೀರಿ. ಹಂಗೆ ನಾವು ವರ್ಕ್ ಮಾಡೋವಾಗ ರೀ, ಈ ಥರ ನಾವು ಬಟ್ಟೆ ಹಿಂದ್ಗಡೆ ರೀ ಪೇಪರ್ ಕ್ಯಾನ್ವಾಸ್ ಹಾಕ್ತೀವಿ ರೀ. ಅದಕ್ಕೆ ವರ್ಕ್ ಭಾಳ ಮಸ್ತ್ ಬರ್ತೈತಿ, ಫ್ಲವರ್ ಭಾಳ ಚಂದ ಬರ್ತೈತಿ. ಈ ಥರ ಪೇಪರ್ ಕ್ಯಾನ್ವಾಸ್ ಹಾಕ್ಬೇಕು ರೀ ನಾವು ವರ್ಕ್ ಮಾಡೋವಾಗ. ಅದು ಹೆಂಗೆ ಹಾಕೋದಂತ ನಾ ಮುಂದೆ ಹೇಳ್ಕೊಡ್ಕೊಂತ ಹೋಗ್ತೇನೆ ರೀ. ಹಂಗೆ ಈ ಥರ ಜರಿ ಥ್ರೆಡ್ಗಳನ್ನ ಯೂಸ್ ಮಾಡ್ತೇವೆ ರೀ. ಇದಕ್ಕೆ ಜರಿ ಥ್ರೆಡ್ ಅಂತನ ಬೇರೆ ಇರ್ತೈತೆ ರೀ ಮಷಿನ್ ವರ್ಕ್. ಹಗ್ಗ ಈಗ ಎಲ್ಲ ಸೀರೆಗೂ ಬೇರೆ ಬೇರೆ ಥರ ಬಾರ್ಡ್ರಿಗೆ ಜರಿ ಥ್ರೆಡ್ನ ಯೂಸ್ ಮಾಡ್ತಾರಂತ ಎಲ್ಲ ಕಲರ್ನು ತಂದು ಇಟ್ಕೊಂಬಿಡ್ಬೇಕು ರೀ. ಯಾವ ಸೀರೆಗೆ ಯಾವ ಜರಿ ಥ್ರೆಡ್ ಇರ್ತೈತೆ ಅಂತ ಗೊತ್ತಿರಂಗಿಲ್ಲಲ್ರಿ, ನೋಡಿಬಿಟ್ಟು ಆ ಜರಿ ಥ್ರೆಡ್ ಯೂಸ್ ಮಾಡೋದು ರೀ. ಹಂಗೆ ನಾವು ಫ್ಲವರು ಏನರ ಡಿಸೈನ್ ಮಾಡಿರ್ತೇವ್ರಲ್ರಿ, ಅದಕ್ಕೆ ಭಾಳ ಚಂದ ಕಾಣಿಸ್ಬೇಕು ಅಂತಂದ್ರೆ ಈ ಥರ ಬಾಲ್ ಚೈನು, ಸ್ಟೋನ್ ಚೈನ್ ಲೇಸ್ನ ಅಟ್ಯಾಚ್ ಮಾಡ್ತೀವಿ. ಈ ಬಾಲ್ ಚೈನು, ಸ್ಟೋನ್ ಚೈನ್ ಲೇಸ್ನ ಅಂಟು ಹಚ್ಚಿ ಅಟ್ಯಾಚ್ ಮಾಡ್ಲಾರ್ದಂಗೆ ಈ ರ್ಯಾಲ್ಸನ್ ಮಷಿನ್ ಒಳಗೆ ಜಿಗ್ಜ್ಯಾಗ್ದಾಗನ ಅಟ್ಯಾಚ್ ಮಾಡ್ಬೋದು. ಅದು ಹೆಂಗಂತನೂ ಹೇಳ್ಕೊಡ್ತೇನೆ ರೀ. ಇನ್ನು ಮುಂದೆ ನನ್ನ ವೀಡಿಯೋಸ್ನ ನೀವು ನೋಡ್ತಾ ಹೋದ್ರೆ ರ್ಯಾಲ್ಸನ್ ಮಷಿನ್ ಒಳಗೆ ಬಿಗಿನರ್ಸ್ ಎಷ್ಟು ಲಘುನ ನೀವು ವರ್ಕ್ ಮಾಡೋದು ಕಲಿಬೇಕಂತ ಹೇಳ್ಕೊಡ್ಕೊತ ಹೋಗ್ತೇನೆ ರೀ. ನನ್ನ ವಿಡಿಯೋ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ತಡ್ರಿ ತಡ್ರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಲಘುನ ಸಬ್ಸ್ಕ್ರೈಬ್ ಮಾಡಿರಿ. ಮುಂದೆ ಭಾಳ ಚಂದ ವಿಡಿಯೋಸ್ ಹಾಕ್ತೇನೆ ರೀ. ಈ ಮಷಿನ್ ಒಳಗೆ ವರ್ಕ್ ಮಾಡೋದನ್ನು ಹೇಳ್ಕೊಡ್ತೇನೆ ರೀ. ಹಂಗೆ ನಾನು ನೋಡಿರಿ, ನಾನು ಟೇಲ್ರಿಂಗ್ನು ಮಾಡ್ತೇನೆ ರೀ. ನೀವು ಫಸ್ಟ್ ಟೈಮ್ ನಾನು ಈ ವಿಡಿಯೋ ನೋಡಾತ್ರ ಟೇಲ್ರಿಂಗ್ ವಿಡಿಯೋನು ಹಾಕ್ತೇನೆ ರೀ, ಆರಿ ವರ್ಕ್ ವಿಡಿಯೋನು ಹಾಕ್ತೇನೆ ರೀ. ಈಗ ಫಸ್ಟ್ ನಾನು ಮಷಿನ್ ವರ್ಕ್ ಹೇಳ್ಕೊಡತ್ತೀನಿ ರೀ, ತಪ್ಪದ ನೋಡಿರಿ. ನಾನು ಈ ವಿಡಿಯೋಸ್ಗಳನ್ನ ನೋಡ್ಕೊತ ಹೋದ್ರೆ ನೀವು ಎಲ್ಲ ವಿದ್ಯೆ ಕಲಿತೀರಿ. ಧನ್ಯವಾದ ಕಳ್ರಿಪ್ಪ ಇಷ್ಟೋ ತನಕ ನಾನು ವಿಡಿಯೋ ನೋಡಿದ್ಕೆ.